ಓಂ ಗುರುಭ್ಯೋ ನಮಃ. ಬಂಧುಗಳೇ, ಅಪವಾದಾತ್ಮಕವಾಗಿ ಕೆಲವರನ್ನ ಬಿಟ್ಟರೆ ಬಹುತಾಂಶವಾಗಿ ಎಲ್ಲರಿಗೂ ಸ್ನೇಹಿತರೆಂಬುವರು ಇದ್ದೇ ಇರುತ್ತಾರೆ. ಕೆಲವರಿಗೆ ಸಾವಿರಾರು ಇರಬಹುದು, ಕೆಲವರಿಗೆ ನೂರಾರು ಇರಬಹುದು, ಇನ್ನು ಕೆಲವರಿಗೆ ಬೆರಳೆಣಿಕೆಯಷ್ಟೇ ಸ್ನೇಹಿತರು ಇರಬಹುದು. ಆದರೆ ಇದ್ದೇ ಇರುತ್ತಾರೆ. ಇದ್ದವರು ಕೂಡ ಹೇಗೆ ಇರುತ್ತಾರೆ ಎಂಬುದು ಅವರವರಿಗೆ ಮಾತ್ರ ಗೊತ್ತಿರುತ್ತೆ ಬಂಧುಗಳೇ. ಆದರೆ ನಿಜವಾದ ಸ್ನೇಹಕ್ಕೆ ನಿಜವಾದ ಸಾಕ್ಷಿ ಯಾವುದಾಗಿರುತ್ತೆ ಕೇಳಿ. ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇರುತ್ತಾನೆ. ಆ ವ್ಯಕ್ತಿಗೆ ಬಾಲ್ಯದಿಂದಲೂ ಕೂಡ ವೃಕ್ಷಗಳ ಮೇಲೆ ಅಂದ್ರೆ ಗಿಡಗಳ ಮೇಲೆ ಪ್ರೀತಿ ಜಾಸ್ತಿ. ಗಿಡಗಳ ಜೊತೆಗೇನೆ ಅವನ ಸ್ನೇಹ. ಆತ ಬಾಲ್ಯದಿಂದಲೂ ಅದೆಷ್ಟೋ ಗಿಡಗಳನ್ನು ಹಚ್ಚುವುದು, ಅವುಗಳನ್ನು ಜೋಪಾನ ಮಾಡುವುದು, ಬೆಳೆಸುವುದು ಇದನ್ನೇ ಮಾಡ್ತಾ ಬಂದಿರುತ್ತಾನೆ. ಆತ ಅವನ ಮನೆಯ ಬದಿಯಲ್ಲಿಯೂ ಕೂಡ ಒಂದು ದೊಡ್ಡ ಮಾವಿನ ಮರವನ್ನ ಬೆಳೆಸಿರುತ್ತಾನೆ. ಒಮ್ಮೆ ಏನಾಗುತ್ತೆ ಅಂದ್ರೆ, ಮನೆಯ ಮುಂದೆ ರೋಡ್ ಅಂದ್ರೆ ರಸ್ತೆ ಮಾಡುವರಿರ್ತಾರೆ. ರಸ್ತೆ ಮಾಡಲು ಅಡೆತಡೆಯಾದ ಕಾರಣ ಅರ್ಧ ಗಿಡವನ್ನ ಕಡಿಯಬೇಕಾಗುತ್ತೆ ಅಂತ ಈ ರೋಡ್ ಮಾಡುವಂತಹ ಡಿಪಾರ್ಟ್ಮೆಂಟ್ನವರು ಬರ್ತಾರೆ. ಆಗ ಅವನೇನ್ ಮಾಡ್ತಾನೆ ಅಂದ್ರೆ, ಮಾವಿನ ಮರವನ್ನ ಕಡಿಯೋದನ್ನ ನಿಲ್ಲಿಸ್ತಾನೆ. ನೀವು ಬೇಕಾದ್ರೆ ರೋಡನ್ನ ನನ್ನ ಮನೆಯ ಜಾಗದಲ್ಲಿ ಮಾಡಿ, ಮರವನ್ನ ಮಾತ್ರ ಕಡಿಬೇಡಿ ಅಂತ ತಡೆದು ತನ್ನ ಅರ್ಧ ಮನೆಯನ್ನ ಕೆಡವಿ ಆ ಜಾಗದಲ್ಲಿ ರೋಡ್ ಅಥವಾ ರಸ್ತೆ ಮಾಡಲು ಹಚ್ತಾನೆ ಆತ. ಅಷ್ಟೊಂದು ಪ್ರೀತಿ ಅವನಿಗೆ ಆ ಮಾವಿನ ಮರದ ಮೇಲೆ. ಮುಂದೇನಾಗುತ್ತೆ ನೋಡಿ, ಬೇಸಿಗೆಯ ದಿನ ಇರುತ್ತೆ. ಒಂದು ದಿನ ಆತ ತಂಪು ನೆರಳು ಅಂತ ಮನೆಯ ಮುಂದ್ಗಡೆ ಗಿಡದ ನೆರಳು ಎಲ್ಲಿ ಬಿದ್ದಿರುತ್ತೋ ಆ ನೆರಳಲ್ಲಿ ಮಲಗಿರುತ್ತಾನೆ. ಆತನಿಗೆ ನಿದ್ರೆ ಹತ್ತಿರಬೇಕಾದ್ರೆ ದೊಡ್ಡ ನಾಗರ ಹಾವೊಂದು ದೂರದಿಂದ ಆತನ ಕಡೆ ಹೊರಟಿರುತ್ತೆ ಬಂಧುಗಳೇ. ಅದು ಯಾರು ನೋಡ್ತಾರೆ ಅಂದ್ರೆ ಮರ ನೋಡುತ್ತೆ. ಮರ ನೋಡಿ ಹೇಗಾದ್ರೂ ಮಾಡಿ ಇವನನ್ನ ಎಬ್ಬಿಸಬೇಕು ಅಂತ ತನ್ನಲ್ಲಿರುವ ಒಂದು ಸಣ್ಣ ಮಾವಿನಕಾಯಿಯನ್ನ ಆತನ ಮೇಲೆ ಬಿಸಾಡುತ್ತೆ. ಯಾವುದು? ಮಾವಿನ ಮರ. ಮಾವಿನಕಾಯಿ ಬಿದ್ದ ಕೂಡಲೇ ಆತ ಎಚ್ಚರಗೊಳ್ತಾನೆ. ಎದ್ದು ನೋಡ್ತಾನೆ, ವಿಷಸರ್ಪ ಒಂದು ಆತನ ಕಡೆ ಹೊರಟಿದೆ. ಆಗ ಅವನು ತಿಳ್ಕೊಳ್ತಾನೆ, ಮೊನ್ನೆ ನಾನು ಗಿಡದ ಜೀವವನ್ನ ಉಳಿಸಿದ್ದಕ್ಕೆ ಇವತ್ತು ಅದು ನನ್ನ ಜೀವ ಉಳಿಸಿದೆ ಅಂತ ತಿಳ್ಕೊಳ್ತಾನೆ. ಮುಂದೇನಾಗುತ್ತೆ ಕೇಳಿ ಬಂಧುಗಳೇ. ಇಷ್ಟೊಂದು ಅನ್ಯೋನ್ಯವಾದ ಸ್ನೇಹವಿರುವಂತಹ ಆತ ವಯಸ್ಸಾದಾಗ ಆರೋಗ್ಯ ಹಾಳಾಗುತ್ತೆ. ಆತನ ಆರೋಗ್ಯ ಹಾಳಾದಾಗ ಏನಾಗುತ್ತೆ ಅಂದ್ರೆ, ಮರವು ಕೂಡ ನಿಧಾನವಾಗಿ ಒಣಗೋಕ್ ಶುರುವಾಗುತ್ತೆ. ಮುಂದೆ ಯಾವತ್ತು ಅವನ ಪ್ರಾಣ ಹೋಗುತ್ತೋ ಅವತ್ತು ಸಂಪೂರ್ಣ ಮರ ಒಣಗಿ ಹೋಗಿರುತ್ತೆ ಬಂಧುಗಳೇ. ಇದು ಸ್ನೇಹಕ್ಕೆ ನಿಜವಾದ ಸಾಕ್ಷಿಯಾಗಿರುತ್ತೆ ಅಂತ ನನಗನಿಸುತ್ತೆ. ಧನ್ಯವಾದಗಳು.